6ನೇ ತರಗತಿಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರಿ ಶಾಲೆಗೋಸ್ಕರ ನಡೆಯುವಂಥ ಇರುವಂಥ ಪರೀಕ್ಷೆ ಅಂದರೆ ಅದು ಮಕ್ಕಳ ಗಣಿತ ಸ್ಪರ್ಧೆ. ಇದು 24-25ನೇ ಸಾಲಿನಲ್ಲಿ ನಡೆದಿರುವಂತಹ ಒಂದು ಮಾಡೆಲ್ ಪೇಪರು. 1925ನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಅಂಕಿಗಳನ್ನು ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆಯನ್ನು ರೆಡಿ ಮಾಡುವಂತ ಕೇಳಿದ್ದಾರೆ. ಚಿಕ್ಕ ಸಂಖ್ಯೆ ಅಂದರೆ ಫಸ್ಟು ಚಿಕ್ಕ ಸಂಖ್ಯೆಯನ್ನು ಬರ್ಕೋಬೇಕು, 1 ಬರ್ಕೋಬೇಕು, ಆನಂತರ 2 ಬರ್ಕೋಬೇಕು, ಆಮೇಲೆ 5 ಬರ್ಕೋಬೇಕು, ಆಮೇಲೆ 9 ಬರ್ಕೋಬೇಕು. 1259 ಬರುವಂಥದ್ದು. ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಇಳಿಕೆ ಕ್ರಮ ಅಂತ ಅಂದ ತಕ್ಷಣ ಫಸ್ಟ್ ನಾವು ದೊಡ್ಡ ಸಂಖ್ಯೆಯನ್ನು ಬರ್ಕೋಬೇಕು, ದೊಡ್ಡ ಸಂಖ್ಯೆಯನ್ನು ಬರ್ಕೋಬೇಕು. ಆಮೇಲೆ ಅದಕ್ಕಿಂತ ಸ್ವಲ್ಪ ಚಿಕ್ಕ ಸಂಖ್ಯೆಯನ್ನು ಬರ್ಕೋಬೇಕು, ಆಮೇಲೆ ಅದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಬರ್ಕೋಬೇಕು, ಆಮೇಲೆ ಇನ್ನೂ ಚಿಕ್ಕ ಸಂಖ್ಯೆಯನ್ನು ಬರ್ಕೋಬೇಕು. ಇದು ಇಳಿಕೆ ಕ್ರಮ. ನೆಕ್ಸ್ಟು ಈ ವಿನ್ಯಾಸದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಒಂದೇ ಥರ ಇದ್ದಾವೆ. 12 ಮಗ್ಗಿ ಇದೆ, 12 1 12, 12 24, 12 3 36, 12 4 48, 12 5 60, 12 6 72. ಅಂದರೆ ಕೊನೆಯ ಎರಡು ಸಂಖ್ಯೆಗಳು 12 ಮಗ್ಗಿಯನ್ನು ಹೇಳ್ತಿದ್ದಾವೆ ಅಂತಂದರೆ ಡಿಫ್ರೆನ್ಸ್ ಏನಿದೆ, 12 12 12 12 12. ಅಂದರೆ ಈ ಸಂಖ್ಯೆಗೆ 12 ಕೂಡಿದರೆ 24 ಬರ್ತೈತೆ, ಈ ಸಂಖ್ಯೆಗೆ 12 ಕೂಡಿದರೆ 36 ಬರ್ತೈತೆ, ಈ ಸಂಖ್ಯೆಗೆ 12 ಕೂಡಿದರೆ 48 ಬರ್ತೈತೆ. ಈ ರೀತಿ ಡಿಫ್ರೆನ್ಸನ್ನು ಕಂಡುಹಿಡ್ಕೊಂಡು ನಾವು ಈ ಸಂಖ್ಯೆಯ ವಿನ್ಯಾಸವನ್ನು ನಾವು ಗುರುತಿಸಬೇಕು. ಇದಕ್ಕೆ ಆನ್ಸರ್ 2 ಬರೀಬೇಕಾಗತ್ತೆ. ಸಂಕಲನ ಮಾಡಿ ಅಂದರೆ ನಿಮ್ಗೆ ಗೊತ್ತಿದೆ ಏನು ಮಾಡಬೇಕು, ಕೂಡಬೇಕು. 8ಕ್ಕೆ 7 ಕೂಡಿದ್ರೆ 15 ಬರ್ತೈತೆ. 15ಕ್ಕೆ 5 ಬಿಡಿಸ್ತಂದಿರುವ 5ನ್ನು ಇಲ್ಲಿ ಬರಿತೀವಿ, ದಶಕ 1ನ್ನು ಪಕ್ಕಕ್ಕೆ ತಗೊಂಡು ಹೋಗ್ತೀವಿ. 9 1 10, 10ಕ್ಕೆ 5 ಕೂಡಿದ್ರೆ 15 ಬರ್ತೈತೆ. 15ಕ್ಕೆ ಮತ್ತೆ ದಶಕ 1ನ್ನು ಇಲ್ಲಿ ಇಟ್ಕೊಂತೀವಿ, 5 ಬರ್ತೀವಿ, ದಶಕ 1ನ್ನು ಪಕ್ಕಕ್ಕೆ ಹಾಕಂತೀವಿ. 6ಕ್ಕೆ 1 ಕೂಡಿದರೆ 7, 7ಕ್ಕೆ 0 ಕೂಡಿದರೆ 7, ಹಂಗಾಗಿ 7 ಬರಿತೀವಿ. ನೆಕ್ಸ್ಟ್ 6ಕ್ಕೆ 4 ಕೂಡಿದ್ರೆ 10 ಬರ್ತೈತೆ, 10ಕ್ಕೆ 0ಯನ್ನು ಬರಿತೀವಿ, 1ನ್ನು ಪಕ್ಕದ ಮೇಕ್ ತಗೊಂಡು ಹೋಗ್ತೀವಿ. 1 4 ಕೂಡಿದ್ರೆ 5, 5ಕ್ಕೆ 2 ಕೂಡಿದ್ರೆ 7. ಈ ರೀತಿ ನಾವು ಕೂಡಬೇಕಾಗ್ತದೆ. ನೆಕ್ಸ್ಟು ರಾಕೇಶನ ಬಳಿ 59,863 ರೂಪಾಯಿ ಇದೆ. ಅವನ ಸ್ನೇಹಿತನು ಅವನಿಗೆ 15,009 ರೂಪಾಯಿಯನ್ನು ಕೊಟ್ಟರೆ ರಾಕೇಶನ ಬಳಿ ಇರುವಂತಹ ಒಟ್ಟು ಹಣ ಎಷ್ಟು? ನೋಡಿ, ಫಸ್ಟು ನಾವು 59,863 ಹಾಕಬೇಕು, ಸ್ನೇಹಿತನಿಗೆ ಕೊಟ್ಟ ಹಣ 15,009 ಹಾಕಬೇಕು. ಇವೆರಡನ್ನು ಕೂಡಿದರೆ ಬರುವಂಥದ್ದು ಉತ್ತರ.
ನೆಕ್ಸ್ಟ್ ಇಲ್ಲಿ ಭಾಳ ಸೂಕ್ಷ್ಮ ಮಾಡಬೇಕಿದ್ದು, ಕೆಳಗೆ ಕೊಟ್ಟಿರುವ ಸಂಖ್ಯೆಯನ್ನು ನೋಟುಗಳಿಂದ ಕಳೆಯಿರಿ ಅಂತ ಹೇಳಿದ್ದಾನೆ. ಇಲ್ಲೂ ಕೂಡ ಮೈನಸ್ ಚಿಹ್ನೆಯನ್ನು ಕೊಟ್ಟಿದ್ದಾನೆ, ಗಮನಿಸಬೇಕು. ಇವೆಲ್ಲವನ್ನೂ ಕೊಡಬೇಕು. 50 ರೂಪಾಯಿ ನೋಟು ಕೂಡ್ಕೋಬೇಕು, 500 ರೂಪಾಯಿ ನೋಟ್ ಕೂಡ್ಕೋಬೇಕು, 100 ರೂಪಾಯಿ ನೋಟ್ ಕೂಡ್ಕೋಬೇಕು, 2000 ರೂಪಾಯಿ ನೋಟನ್ನು ಕೂಡ್ಕೋಬೇಕು. ಇವಷ್ಟನ್ನು ಕೂಡ್ಕೆಂದರೆ 2650 ರೂಪಾಯಿ ಆಗುತ್ತೆ. ಈ 2650 ರೂಪಾಯಲ್ಲಿ 1598 ಕಳೆದ್ರೆ ಉತ್ತರ ನಮಗೆ 10,052 ರೂಪಾಯಿ ಬರುವಂಥದ್ದು. ಈ ರೀತಿ ಮಾಡಬೇಕು. ನೆಕ್ಸ್ಟ್ ವ್ಯವಕಲನ ಅಂದರೆ ಗೊತ್ತಿದೆ ನಿಮಗೆ, ಕಳೀಬೇಕು. 7ರಾಗ 6 ಹೋದರೆ 1, 3ರಾಗೆ 8 ಹೋಗಲ್ಲ, ಪಕ್ಕದ ಮಂದಿ ದಸ್ಕಂದ್ರೆ 10, 13ರಲ್ಲಿ 10ಕ್ಕೆ 3 ಕೊಡಿದ್ರೆ 13, 13ರಲ್ಲಿ 8 ಹೋದರೆ 5 ಬರ್ತೈತೆ. ಇಲ್ಲಿ ದಸ್ಕ ಕೊಡೋದ್ರಿಂದ ಇಲ್ಲಿ 5 ಇದೆ, 5ರಾಗ 9 ಹೋಗಲ್ಲ, ಪತ್ತೆ ದಸ್ಕವನ್ನು ತಗೊಂತೀವಿ. 15ರಲ್ಲಿ 9 ಹೋದರೆ 6 ಉಳಿತೈತೆ. ಇಲ್ಲಿ ಮತ್ತೆ ಪಕ್ಕದಲ್ಲಿ ದಸ್ಕ ತಗೋಬೇಕು, ಯಾಕೆಂದರೆ ಇಲ್ಲಿ 7 ಇದೆ. 7ರಲ್ಲಿ 8 ಹೋಗಲ್ಲ, ಮತ್ತೆ ದಸ್ಕ ಅಂದರೆ 10, 10ಕ್ಕೆ 7 ಕೊಡಿದ್ರೆ 17, 17ರಲ್ಲಿ 8 ಹೋದರೆ 9. ಇಲ್ಲೆಷ್ಟಿದೆ? 8 ಇದೆ. 8ರಾಗ 5 ಹೋದರೆ 3. ಈ ರೀತಿ ನಾವು ಲೆಕ್ಕವನ್ನು ಮಾಡಬೇಕು. ರಂಗಣದ ಬಳಿ ಇರುವಂತಹ 4883 ಹೂಗಳಲ್ಲಿ 3894 ಹೂಗಳಿಂದ ಹಾರ ಮಾಡಿದರೆ ಅವನ ಬಳಿ ಉಳಿದ ಅಂದ ತಕ್ಷಣ ನೀವೇನು ಮಾಡಬೇಕು? ಕಳಿಬೇಕು ಮತ್ತು ವ್ಯವಕಲನವನ್ನು ಮಾಡಬೇಕು. ಉಳಿದ ಅಂತ ಕೇಳಿದ ತಕ್ಷಣ ಈಗ ಫಸ್ಟ್ ರಂಗಣದ ಬಳಿ ಇದ್ದವೆಷ್ಟು? 4883 ಹೂಗಳಿದ್ವು. ಅದರಲ್ಲಿ ಅವನು 3894 ಹೂಗಳಿಂದ ಏನು ಮಾಡ್ತಾನೆ? ಹಾರವನ್ನು ಮಾಡ್ತಾನೆ. ಹಾಗಾದರೆ ಅವನು ಉಳಿದಿರುವಂಥ ಹೂಗಳು 989 ಹೂಗಳು ಮಾತ್ರ ಉಳಿತವೆ. ಇದನ್ನು ಉಳಿಕೆ ಅಂದ ತಕ್ಷಣ ನಾವೇನು ಮಾಡಬೇಕು? ಕಳಿಬೇಕಾಗ್ತದೆ. ಗುಣಾಕಾರವನ್ನು ಮಾಡುವಂಥದ್ದು ಅತ್ಯಂತ ಸುಲಭ ವಿಧಾನ ಏನಪ್ಪ ಅಂತಂದರೆ, ಎರಡು ಸಂಖ್ಯೆಯನ್ನು ಕೊಟ್ಟಾಗ ಇದು ಬಿಡಿ ಸಂಖ್ಯೆ, ಇದು ಹತ್ತರ ಸಂಖ್ಯೆ, ಇಲ್ಲಿ ಇಂಟು ಇದೆ ಮಧ್ಯದಲ್ಲಿ, ಇಲ್ಲಿಗೆ ಬಂದಾಗ ಇದು ಬಿಡಿ ಸಂಖ್ಯೆ, ಹತ್ತರ ಸಂಖ್ಯೆ, ನೂರರ ಸಂಖ್ಯೆ, ಈ ಸಂಖ್ಯೆ ಹಾಕಬೇಕು. ಬಿಡಿ ಸಂಖ್ಯೆ ಎರಡರಿಂದ ಎಲ್ಲವನ್ನ ಗುಣಿಸ್ಬೇಕು. 2 3 6, 2 7 14, 14ಕ್ಕೆ 4 ಬರ್ಕೋಬೇಕು, ದಸ್ಕ ಒಂದನ್ನು ಇಟ್ಕೋಬೇಕು. 2 5 10, 10ಕ್ಕೊಂದು ಕೂಡಿದ್ರೆ 11. ಇದೇ ರೀತಿ ಮತ್ತೆ ನಾವು ಸ್ಥಾನವನ್ನು ಚೇಂಜ್ ಮಾಡಿದಾಗ ಎರಡರಿಂದ ಎಲ್ಲವನ್ನು ಗುಣಿಸಿದ್ವಿ, ಈಗ 4ಕ್ಕೆ ಬರ್ತೀವಿ, 10 ಸ್ಥಾನಕ್ಕೆ ಬರ್ತಿದ್ವಿ ಅಂದಾಗ 6ರ ಕೆಳಕ್ಕೆ ಸ್ಟಾರನ್ನು ಹಾಕಬೇಕು. ಆನಂತರ ಮತ್ತೆ 4ರಿಂದ 3ನ್ನು ಗುಣಿಸ್ಬೇಕು, 7ನ್ನು ಗುಣಿಸ್ಬೇಕು ಮತ್ತು 5ನ್ನು ಗುಣಿಸ್ಬೇಕು. ಈ ರೀತಿ ಗುಣಾಕಾರವನ್ನು ಮಾಡಿದಾಗ ನಮಗೆ ಬರುವಂಥ ಉತ್ತರ 24,066.
ನೆಕ್ಸ್ಟ್ ಇಲ್ಲಿ ಕ್ಲಿಷ್ಟವಾಗಿ ಕೊಡೋಕೆ ನೋಡಿದ್ದಾನೆ, ಸುಲಭವಾಗಿದೆ. ಇಲ್ಲಿ 160 ಮತ್ತು ಪ್ಲಸ್ ಇರೋದ್ರಿಂದ 78ನ್ನು ಕೂಡ್ಕೋಬೇಕು. ಇವೆರಡನ್ನೂ ಕೂಡ ಕೂಡ್ಕೋಬೇಕು. 160 ಮತ್ತು 78ನ್ನ ಕೂಡ್ಕೋಬೇಕು, 238 ಬರ್ತೈತೆ. 238ರಿಂದ ಇಂಟು 31 ಗುಣಿಸ್ಬೇಕು. ಗುಣಿಸಿದಾಗ 7378 ಆನ್ಸರ್ ಬರುವಂಥದ್ದು. ನೆಕ್ಸ್ಟ್ ಬಂದರೆ ಸೋಮಣ್ಣನು ಬೆಳಗ್ಗೆ 54 ಲೀಟ್ರು ಹಾಲನ್ನು ತಗೊಂತಾನೆ ಬೆಳಗ್ಗೆ. ಸಂಜೆ 36 ಲೀಟ್ರ್ ಹಾಲನ್ನು ಹೋಟೆಲ್ ಒಂದಕ್ಕೆ ಹಾಕ್ತಾನೆ. 1 ಲೀಟ್ರಿಗೆ ಅವನು 34 ರೂಪಾಯಿ ತಗೊಂತಾನೆ. ಅದರಂತೆ ಅವನು ಒಂದು ದಿನಕ್ಕೆ ಪಡೆಯುವ ಒಟ್ಟು ಹಣ ಎಷ್ಟು ಅಂತಂದಾಗ ಸೋಮಣ್ಣನು ಬೆಳಗ್ಗೆ ಎಷ್ಟು ಲೀಟ್ರ್ ತಗೊಂತಾನೆ? 54 ಲೀಟ್ರು. ಸಂಜೆ 36 ಲೀಟ್ರು ಹೋಟ್ಲಿಗೆ ಹಾಕ್ತಾನೆ. ಅವೆರಡನ್ನೂ ಕೂಡ್ಕೋಬೇಕು. ಸೋಮಣ್ಣನು ಬೆಳಗ್ಗೆ ಹಾಕುವ ಹಾಲು 54 ಲೀಟ್ರು, ಇಲ್ಲಿ ಲೀ ಅಂತ ಹಾಕಬೇಕು ನೀವು. ನೆಕ್ಸ್ಟು ಸಂಜೆ ಹಾಕುವ ಹಾಲು 36 ಲೀಟ್ರು. ಎಸ್, ಇವೆರಡನ್ನೂ ಕೂಡ್ಕೊಂಡಾಗ ಅವನು ಟೋಟಲ್ 90 ಲೀಟ್ರನ್ನು ಹೋಟ್ಲಿಗೆ ಹಾಕ್ತಿದ್ದಾನೆ. 90 ಲೀಟ್ರನ್ನ ಹೋಟ್ಲಿಗೆ ಹಾಕ್ತಿದ್ದಾನೆ. ಅದರಲ್ಲಿ ಅವನು 1 ಲೀಟ್ರಿಗೆ ಎಷ್ಟು ರೂಪಾಯಿ ತಗೊಂತಿದ್ದಾನೆ? 34 ರೂಪಾಯಿ ತಗೊಂತಿದ್ದಾನೆ. 34 ರೂಪಾಯಿ 1 ಲೀಟ್ರಿಗೆ ತಗೊಂತಿದ್ದಾನೆ. ಹಂಗಾದರೆ 90 ಲೀಟ್ರಿಗೆ ಎಷ್ಟಾಗುತ್ತೆ? 90 ಇಂಟು 34ನ್ನು ಗುಣಾಕಾರ ಮಾಡಿದಾಗ, ನಾವು ಈ ರೀತಿ ಗುಣಾಕಾರವನ್ನು ಮಾಡಿದಾಗ 3060 ರೂಪಾಯಿ. ಇಲ್ಲಿ ನೋಡಿ, ಇಲ್ಲಿ ಡ್ಯಾಶ್ ಕೊಟ್ಟಾನೆ, ಈ ಡ್ಯಾಶ್ ಕರೆಕ್ಟಾಗಿ ಇದ್ರೊಳಕ್ಕೆ ನಾವು ಫಿಲ್ ಮಾಡಬೇಕು. 3060 ರೂಪಾಯಿಯನ್ನು ಅವನು ಪಡೆಯುವಂತಹ ಹಣ ಒಂದು ದಿನಕ್ಕೆ. ನೆಕ್ಸ್ಟ್ ಬಂದರೆ ಇದು ಭಾಗಾಕಾರವನ್ನು ಮಾಡುವಂತಹ ಕ್ರಮವನ್ನು ಇಲ್ಲಿ ತಿಳಿಸಲಾಗಿದೆ. ಇದೇ ಕ್ರಮದಲ್ಲಿ ನೀವು ಮಾಡಬೇಕಾಗ್ತದೆ. ನೆಕ್ಸ್ಟು, ಒಂದು ಮಗುವಿಗೆ 15 ನೋಟ್ ಪುಸ್ತಕಗಳಂತೆ 510 ನೋಟ್ ಪುಸ್ತಕಗಳನ್ನು ವಿತರಿಸಲಾಗಿದೆ. ಹಾಗಾದರೆ ಆ ತರಗತಿಯಲ್ಲಿರುವಂತಹ ಒಟ್ಟು ವಿದ್ಯಾರ್ಥಿಗಳು ನೋಡ್ರಿ, ಒಂದು ಮಗುವಿಗೆ 15 ನೋಟ್ಬುಕ್ಕ ಕೊಟ್ಟರೆ ಒಟ್ಟು ಒಂದು ಮಗುವಿಗೆ 15ರಂತೆ 510 ನೋಟ್ಬುಕ್ಕನ್ನು ಕೊಟ್ಟಿದ್ದಾರೆ. ಹಾಗಾದರೆ ಆ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತ ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ನೋಡ್ರಿ, ಇಲ್ಲಿ ಭಾಗಿಸ್ಬೇಕು ಅಷ್ಟೇ. 15ರಿಂದ 15 ನೋಟ್ಬುಕ್ಗಳಿಂದ 510ನ್ನು ಭಾಗಿಸಿದರೆ ಅಲ್ಲಿರುವಂತಹ ಒಟ್ಟು ವಿದ್ಯಾರ್ಥಿಗಳೆಷ್ಟು? 34 ವಿದ್ಯಾರ್ಥಿಗಳು ಬರ್ತಾರೆ. ನೆಕ್ಸ್ಟ್ ಇದು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದಾರಲ್ಲ, ಫಸ್ಟು ನಾವೇನು ಮಾಡಬೇಕು? ಎಲ್ಲವನ್ನು ಎಣಿಸ್ಕೋಬೇಕು. 1 2 3 4 5 6 7 8 9 10 11 12 ಇದ್ದಾವೆ. 12ನ್ನು ನಾವೇನು ಮಾಡಬೇಕು? ಛೇದಕ್ಕೆ ಹಾಕಬೇಕು, ಕೆಳಗೆ ಹಾಕಬೇಕು. ಇದನ್ನು ನಾವು ಛೇದ ಅಂತ ಕರಿತೀವಿ. ನೆಕ್ಸ್ಟ್ ಬಣ್ಣ ಹೊಡೆದಿರೋವು ಬಣ್ಣ ಹಚ್ಚಿದ ಅಂತ ಕೇಳಿದ್ದಾನೆ. ಬಣ್ಣ ಹಚ್ಚಿದವು ಎಷ್ಟಿದ್ದಾವೆ? 1 2 3 4 5 ಇದ್ದಾವೆ. 5ನ್ನು ಅಂಶದಲ್ಲಿ ಬರಿಬೇಕು. ಈ ಉತ್ತರವನ್ನು ಹೋಲುವಂಥದ್ದು ಆನ್ಸರ್ ಯಾವುದ್ರಾಗಿಲ್ಲದೆ ಡಿ ಇದೆ. ಡಿಗೆ ರೈಟ್ ಮಾರ್ಕನ್ನು ಹಾಕಬೇಕು. 12ನೇ 5.
ಇಲ್ಲಿ ನೀಡಿರುವ ಆಕೃತಿಯಲ್ಲಿ ಶೃಂಗಗಳ ಸಂಖ್ಯೆ ಎಷ್ಟು? ಶೃಂಗ ಅಂದರೆ ನಿಮ್ಗೆ ಗೊತ್ತಿರಬೇಕು, ಮೂಲೆಗಳು ಕೂಡುವಂಥದ್ದು. ಇಲ್ಲಿ ಏಸಿದ್ದಾವೆ? 1 ಮೂಲೆ, 2 ಮೂಲೆ, 3, 4, 5, 6, 7 ಮೂಲೆಗಳು ಕೂಡ್ತವೆ. ಹಾಗಾಗಿ 7 ಇದ್ದಾವೆ. ನೀವು ಶೃಂಗ, ಹಂಚು, ಮುಖಗಳ ಬಗ್ಗೆ ನೀಟಾಗಿ ತಿಳ್ಕೊಂಡಿರಬೇಕು. ಒಂದು ಕ್ವಶನ್ ಬಂದೇ ಬರ್ತೈತೆ. ಇಲ್ಲಿ ಉಂಟಾಗಿರುವ ಕೋನದ ವಿಧ ಯಾವುದು ಅಂತ ಕೇಳಿದರೆ ಇದು ಒಂದು ಸರಳ ಕೋನ. ನೀಡಿರುವ ಆಕೃತಿಯ ಸುತ್ತಳತೆ ಎಷ್ಟು ಅಂತೇಳಿ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇವು ಸುತ್ತಳತೆ ಅಂತ ಕೇಳಿದ ತಕ್ಷಣ ಇವೆಲ್ಲವನ್ನು ಹಾಕೊಂಡು ನಾಲ್ಕುಗಳನ್ನು ಹಾಕೊಂಡು ಕೂಡಿದರೆ ಬರುವಂಥದ್ದೇ ಸುತ್ತಳತೆ. ಕೊಟ್ಟಿರುವ ಗಡಿಯಾರ ಸರಿಯಾದ ಸಮಯವನ್ನು ಬರೀರಿ. ಅಂದರೆ ಗಡಿಯಾರದ ಕೊಟ್ಟಿದ್ದಾರೆ, ಇದು ಸಣ್ಣ ಮುಳ್ಳು ಇಲ್ಲಿದೆ, ದೊಡ್ಡ ಮುಳ್ಳು ಇಲ್ಲಿದೆ, ಇಲ್ಲಿಂದ ಎಣಿಸ್ಕೊಂತ ಹೋಗ್ಬೇಕು. ಇದು ಇನ್ನೇನು ನಿಯರೆಸ್ಟು 5, 10, 15, 20, 30, 40, 50, 60, 70, 80, 90, ಅಲ್ಲ ಸಾರಿ, 5, 10, 15, 20, 25, 30, 35, 40, 45, 50, 50 ಇಲ್ಲಿದೆ, ಇಲ್ಲಿ ಕ್ಲೋಸ್ ಇದೆ, ಹೌದಾ? ಎಣಿಸ್ಕೊಂಬರ್ರಿ. 5, 10, 15, 20, 25, 30, 35, 40, 45, 50 ಹತ್ರ ಇದೆ, ಹೌದಾ? ಅಂದರೆ ಇಲ್ಲಿ ಕೂಡ ತಪ್ಪಾಗಿದೆ. ಇದು 5:50. ಸರಿಯಾದ ಟೈಮ್ ಎಷ್ಟಾಗಿದೆ ಗಡಿಯಾರದಲ್ಲಿ? 5:50 ಆಗಿರುವಂಥದ್ದು. ಅಂದರೆ ಅದು 6 ಗಂಟೆ ಹತ್ರ ಬಂದಿಲ್ಲ ಇನ್ನು. ನೋಡ್ರಿ, ಇಲ್ಲಿ 6 ಗಂಟೆಯಿಂದ ಒಳಗಿದೆ, ಹಂಗಾಗಿ 5:50 ನಮೂದು ಮಾಡಬೇಕು. ನೀವು ಸೂಕ್ಷ್ಮವಾಗಿ ಅದನ್ನು ನಿಮಿಷಗಳು ಅಂದ್ರಿಂದ ಇಲ್ಲಿಂದ ಇಲ್ಲಿಗೆ ಎಷ್ಟಿದ್ದಾವೆ ಅದನ್ನು ಎಣಿಸ್ಕೋಬೇಕಷ್ಟೇ. 5 5ರಂತೆ ಕೂಡ್ಕೊಂತ ಹೋಗಬೇಕು. ನೆಕ್ಸ್ಟು 7895 ಮೀಟರನ್ನು ಕಿಲೋಮೀಟ್ರ್ನಲ್ಲಿ ಬರೆದಾಗ ಎಷ್ಟಾಗುತ್ತೆ ಅಂತಂದರೆ ನಿಮಗೆ ಗೊತ್ತಿದೆ, 1 ಕಿಲೋಮೀಟ್ರ್ ಅಂದರೆ 1000 ಮೀಟರ್ಗಳು. ಹಂಗಾಗಿ 7 ಕಿಮಿ 895 ಮೀಟರ್ ಆಗುತ್ತೆ. ನೆಕ್ಸ್ಟು ಕೆಳಗೆ ನಕ್ಷೆಯನ್ನು ನೋಡಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಎರಡೂ ಉತ್ತರ ಸರಿ ಇರಬೇಕು. ಎರಡು ಕ್ವಶನ್ ಕೇಳಿದ್ದಾನೆ ಇಲ್ಲಿ, ಇದನ್ನು ನೋಡ್ಕೋಬೇಕು ನೀವು. ತರಗತಿಗಳು 6, 7, 8, 9, 10ನೇ ತರಗತಿ ಇದೆ. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. 5, 10, 15, 20, 25, 30 ಈ ರೀತಿ ಸಂಖ್ಯೆಯನ್ನು ಕೊಟ್ಟಿದ್ದಾನೆ. ಇಲ್ಲಿ ಕೇಳಿದ ಕ್ವಶನ್ನು, ಯಾವ ತರಗತಿಯಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳಿದ್ದಾರೆ? ಇಲ್ಲಿ ನೋಡ್ಕೋಬೇಕು.
ಈ ಲೈನಾಗ ಯಾವುದೂ ಇಲ್ಲ. ಈ ಲೈನಲ್ಲಿದೆ ಯಾವುದಿದು? ರೈಟ್, ಈ ಲೈನಲ್ಲಿ 10 ವಿದ್ಯಾರ್ಥಿಗಳಿದ್ದಾರೆ. ಯಾವುದಾದ್ರು 10ನೇ ತರಗತಿ. ಕಡಿಮೆ ಇರೋದು, ಅತಿ ಕಡಿಮೆ ಇರುವಂಥವರು 10ನೇ ತರಗತಿ. ಯಾವ ಎರಡು ತರಗತಿಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಸಮನಾಗಿದೆ, ಒಂದೇ ಥರ ಇದೆ, ಯಾವುದೆರಡು ತರಗತಿ ಅಂತ ನೋಡಿದಾಗ ನೋಡ್ರಿ, ಈ ಲೈನಿಗೆ ಎಳ್ಕಂತ ಬಂದರೆ ಇದು ಮತ್ತು ಇದು ಎರಡೂ ಕೂಡ ಸಮನಾಗಿದೆ. ಹಾಗಾಗಿ ನಾವು ಇಲ್ಲಿ 7ನೇ ತರಗತಿ ಮತ್ತು 9ನೇ ತರಗತಿ, 7 ಮತ್ತು 9ನೇ ತರಗತಿ ಸಮನಾಗಿ ಇದೆ. ಹಾಗಾಗಿ ನಾವು ಈ ರೀತಿ ಉತ್ತರವನ್ನು ಬರೀಬೇಕು, 7 ಮತ್ತು 9ನೇ ತರಗತಿ ಸಮನಾಗಿದೆ. ಈ ರೀತಿ ನಾವು ಈ ಕ್ವಶನ್ ಪೇಪರನ್ನು ಇನ್ನೂ ಬೇರೆ ಬೇರೆ ಥರ ಬರ್ಬೋದು, ಆದರೆ ಈ ಕ್ವಶನನ್ನು ಬೇಸ್ ಮೇಲೆ ಅಧ್ಯಯನ ಮಾಡ್ಕೊಂತ ಹೋದರೆ ನೀವು ಯಶಸ್ವಿಯಾಗಿ ಎದುರಿಸ್ಬೋದು ಅಂತ ಹೇಳ್ತಾ, thank you for watching video.